ಬಹಳ ಮುಖ್ಯವಾಗಿ ಡಾಕ್ಟರ್ ನಾಗಮೋಹನ್ ದಾಸ್ರವರು ಸಮೀಕ್ಷೆಯನ್ನು ಕೈಗೊಳ್ಳುವಾಗ ಅಧ್ವಾನಗಳನ್ನು ಮಾಡಿ ಜನಸಂಖ್ಯೆಯನ್ನು ಒಂದು ಕೋಟಿ ನಲವತ್ತೇಳು ಲಕ್ಷದಿಂದ ಒಂದು ಕೋಟಿ ಹದಿನಾರು ಲಕ್ಷಕ್ಕೆ ಲಿಮಿಟ್ ಮಾಡಿ ಒಂದು ಕೋಟಿ ಐದು ಲಕ್ಷ ಮಾತ್ರ ಸರ್ವೆ ಮಾಡಿ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯವನ್ನು ಕುಗ್ಗಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹದಿನೈದು ಹದಿನಾರು ಬಲಗೈ ಜಾತಿಗಳನ್ನು ಗ್ರೂಪ್ ಎಗೆ ಸೇರಿಸಿ ಎರಡು ಲಕ್ಷದ ಐವತ್ತೆಂಟು ಸಾವಿರ ಬಲಗೈ ಜಾತಿಗಳನ್ನು ಮಾದಿಗ ಸಮುದಾಯಕ್ಕೆ ಗ್ರೂಪ್ ಬಿಗೆ ಸೇರಿಸಿ ಮತ್ತು ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನವನ್ನು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಹೇಳಿ ಆ ಟರ್ಮ್ಸ್ ಅಂಡ್ ರೆಫರೆನ್ಸ್ಗೆ ವಿರುದ್ಧವಾಗಿ ವಿಂಗಡಣೆಯನ್ನು ಮಾಡಿ ಒಂದು ಪರ್ಸೆಂಟ್ ವಿಭಜಿಸಿ ಮಾದಿಗ ಮತ್ತು ಹೊಲೆಯ ಸಮುದಾಯಕ್ಕೆ ಭಾಗ ಮಾಡಿರೋದ್ರಿಂದ ನಮ್ಮ ಸಮುದಾಯಕ್ಕೆ ತುಂಬಲಾರದಂತಹ ನಷ್ಟ ಆಗಿದೆ. ಗ್ರೂಪ್ ಎಗೆ ಬರಬೇಕಾದವ್ರನ್ನ ಗ್ರೂಪ್ ಬಿಗೆ ಹಾಕಿ ಯಾವುದೇ ಪ್ರೊಫೆಸರ್ಗಳ ಪೋಸ್ಟು ಒಂದೊಂದು ಪೋಸ್ಟ್ಗಳು ಯಾವುದು ಶೆಡ್ಯೂಲ್ ಕ್ಯಾಸ್ಟ್ ರೈಟ್ ಕಮ್ಯುನಿಟಿಗೆ ಸಿಗದೇ ಇರುವಂಥ ರೀತಿಯಲ್ಲಿ ಸರ್ಕಾರ ಆದೇಶ ಮಾಡಿದೆ. ಈ ಆದೇಶವನ್ನು ವಾಪಸ್ ತಗೊಳ್ಬೇಕು. ಲಭ್ಯ ಇರುವಂಥ ಅಂಕಿಅಂಶಗಳ ಮೇಲೆ ಬಲಗೈ ಸಮುದಾಯವನ್ನು ಗ್ರೂಪ್ ಎಗೆ ತರಬೇಕು ಮತ್ತು ಆಗಿರುವಂತಹ ಎಲ್ಲ ತಪ್ಪು ಅಂಕಿಅಂಶಗಳನ್ನ ಪರಿಷ್ಕರಣೆ ಮಾಡಬೇಕು. ಮತ್ತು ತತ್ಕ್ಷಣದಿಂದ ಗ್ರೂಪು ಹೇಗೆ ತರದೆ ಹೋದರೆ ನಾವು ಬಲಗೈ ಸಮುದಾಯದ ಹೋರಾಟವನ್ನು ಎದುರಿಸಬೇಕಾಗುತ್ತೆ ಎನ್ನುವಂತಹ ಒಂದು ಎಚ್ಚರಿಕೆಯನ್ನು ಇವತ್ತು ಸರ್ಕಾರಕ್ಕೆ ನೀಡಲಾಗಿದೆ. ಅದರ ಜೊತೆ ಸಮೀಕ್ಷೆಯಲ್ಲಿ ನಮ್ಮ ಸಮುದಾಯ ಒಟ್ಟಾರೆಯಾಗಿ ಯಾವ್ಯಾವ ಜಾತಿಯ ಹಿನ್ನೆಲೆಯಲ್ಲಿ ಬರೆಸಬೇಕು, ಯಾರು ಕೂಡ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರೆಸದೆ ತಮ್ಮ ಮೂಲ ಜಾತಿಗಳನ್ನ ಬಳಸ್ ಬರೆಸಬೇಕು. ಜೊತೆಯಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಅಂತ ಬರೆಸುವಂತಹ ನಿರ್ಧಾರವನ್ನು ಕೈಗೊಂಡಿದೆ.
ಅಂದರೆ ಹೊಲೆಯ
ಕಾಲ ಮಹರ್ ಏನು ಜಾತಿಗಳಿದೆ ಆ ಜಾತಿಗಳನ್ನ ಜಾತಿ ಕಾಲಂನಲ್ಲಿ, ಧರ್ಮದ ಕಾಲಂನಲ್ಲಿ ಎಲ್ಲರೂ ಕೂಡ ಸಾಮೂಹಿಕವಾಗಿ ಬೌದ್ಧ.
ಬೌದ್ಧ ಧರ್ಮ. ಓಕೆ.
ಇವತ್ತು ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದಿಂದ ಒಂದು ದಿನದ ವಿಚಾರ ಸಂಕಿರಣ ಇಟ್ಕೊಂಡಿದ್ವಿ. ಈ ಒಂದು ವಿಚಾರ ಸಂಕಿರಣದಲ್ಲಿ ನಮ್ಮ ಎಲ್ಲ ಸಚಿವರುಗಳು, ಹಾಲಿ ಸಚಿವರು, ಮಾಜಿ ಶಾಸಕರು ಎಲ್ಲರೂ ಬಂದಿದ್ದರು. ನಮಗಾಗಿರ್ತಕ್ಕಂಥ ಅನ್ಯಾಯ, ನಾಗಮೋಹನ್ ದಾಸ್ ವರದಿಯಿಂದ ಆಗಿರ್ತಕ್ಕಂಥ ಅನ್ಯಾಯ ಮತ್ತು ಅದನ್ನು ಸರಿಪಡಿಸೋದು ಹೇಗೆ, ಮತ್ತು ಕ್ಯಾಬಿನೆಟ್ನಲ್ಲಿ ಪ್ರವರ್ಗ ಎ ಇರಬೇಕಾದ ನಮಗೆ ಬಿ ಮಾಡಿರ್ತಕ್ಕಂಥದ್ದು, ಮತ್ತು ಮುಂದೆ ಯಾವುದೇ ಹುದ್ದೆಗಳು ದೊರಕದ ರೀತಿಯಲ್ಲಿ ಷಡ್ಯಂತ್ರ ಮಾಡಿರ್ತಕ್ಕಂಥದ್ದು ನಮಗೆ ಗೊತ್ತಾಗಿದೆ. ನಾಗಮೋಹನ್ ದಾಸ್ ವರದಿಯಲ್ಲಿ ಅಂಕಿಅಂಶಗಳ ಪ್ರಕಾರ ಈ ಸಮುದಾಯ ಬರ್ತದೆ. ಈ ಸಮುದಾಯ ಪ್ರವರ್ಗಕ್ಕೆ ಬಂದರೆ ಇವರು ಮುಂದೆ ಭಾಳಷ್ಟು ಬಲಿಷ್ಠರಾಗ್ತಾರೆ. ಎಲ್ಲವನ್ನೂ ಇವರು ಪ್ರಶ್ನೆ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಈ ಈ ಸಮುದಾಯವನ್ನು ಕುಗ್ಗಿಸ್ಲಿಕ್ಕೋಸ್ಕರ ಇವರ ಜನಸಂಖ್ಯೆಯನ್ನು ಕಡಿತಗೊಳಿಸಿ ಷಡ್ಯಂತ್ರವನ್ನು ರಚನೆ ಮಾಡಿದ್ದಾರೆ ನಾಗಮೋಹನ್ ದಾಸ್ ಅವರು. ಇವತ್ತಿನ ನಾವು ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ದು ಒಂದು, ಸಚಿವ ಸಂಪುಟದಲ್ಲಿ ರೋಸ್ಟರ್ ಮಾಡಿರ್ತಕ್ಕಂಥದ್ದು ಏನಿದೆ ಅದನ್ನ ವಿತ್ಡ್ರಾ ಮಾಡಬೇಕು.
ವಿತ್ಡ್ರಾ ಮಾಡಿಲ್ಲ ಅಂದರೆ ನಾವು ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ನಾವು ಮಾಡಲೇಬೇಕಾಗುತ್ತೆ ಅಂತ ಹೇಳ್ತೀವಿ. ಎರಡನೇದು, ಮುಂದೆ ಬರ್ತಕ್ಕಂಥ ಏನು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಸೆನ್ಸಸ್ ಇದೆ, ಅದರಲ್ಲಿ ಸ್ಪಷ್ಟವಾಗಿ ಎಲ್ಲರೂ ಒಂದೇ ಹೆಸರಿನಿಂದ ಇಡೀ ರಾಜ್ಯಾದ್ಯಂತ ಬರೀಬೇಕು ಅಂತಕ್ಕಂಥದ್ದನ್ನು ಇವತ್ತು ತೀರ್ಮಾನ ತಗೊಂಡಿದ್ದೀವಿ.
ಹೊಲೆಯ ಅಂತ
ವಲಯ ಅಂತ ಬರೀಬೇಕು ಅಂತ. ಕೆಲವು ಪ್ರದೇಶಗಳಲ್ಲಿ ಏನಾಗುತ್ತೆ, ಛಲವಾದಿ ಅಂತ ಇದೆ, ವಲಯ ಅಂತಿದೆ. ಈಗ ನಾವು ಈ ಬಲಗೈ ಸಂಬಂಧಿತ ಜಾತಿಗಳು ಏನಿದೆ ಅದೆಲ್ಲ ಒಂದೇ ಲಿಸ್ಟ್ ಬರ್ತಕ್ಕಂಥ ಅಧಿಕೃತವಾದಂಥ ಸುತ್ತೋಲೆಯನ್ನು ಸರ್ಕಾರದಲ್ಲಿ ಹೊರಡಿಸಿ ಅವ್ರು ಏನೇ ಬರೆದಿದ್ರು ಒಂದಕ್ಕೆ ಬರಬೇಕು, ಆ ಥರದಲ್ಲಿ ಒಂದು ನಿರ್ಣಯ ತಗೋಬೇಕು ಅಂತಲೂ ನಾವು ನಿರ್ಧಾರ ಮಾಡಿದ್ದೇವೆ. ಹೀಗಾಗಿ ಈ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆ, ಅದಕ್ಕೆ ಸ್ಪಷ್ಟವಾಗಿ ನಾವೆಲ್ಲರೂ ಒಂದೇ ಹೆಸರಿನಿಂದ ಬರೀಬೇಕು ಅನ್ನೋ ತೀರ್ಮಾನವನ್ನು ನಾವು ಮಾಡ್ತೀವಿ.
ಸಮೀಕ್ಷೆ ಸಂದರ್ಭದಲ್ಲಿ ನಿಮ್ಮ ಜಾತಿಯ ಮತ್ತು ಧರ್ಮವನ್ನು ನಮೂದಿಸಬೇಕು ಅಂತ ಇವತ್ತು ಸಭೆ ಕರೆದಿದ್ದಾರೆ. ತಾವೇನು ಹೇಳ್ತೀರಿ?
ಸರ್, ಇವತ್ತಿನ ಸಭೆಯ ಮುಖ್ಯ ಉದ್ದೇಶ ಏನಂದರೆ, ಈ ಪರಿಶಿಷ್ಟ ಜಾತಿ ಒಳಗಡೆ ಒಳ ಮೀಸಲಾತಿ ಕುರಿತು ಮುನ್ನೋಟ, ಒಳ ಮೀಸಲಾತಿ ಇತರೆ ವಿಚಾರಗಳೆಲ್ಲ ಸೇರಿ ಒಂದು ಸಭೆ ನಡೀತಾ ಇರ್ತಕ್ಕಂಥದ್ದು. ನಾನು ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ಇಡೀ ಕರ್ನಾಟಕ ರಾಜ್ಯಕ್ಕೆ ಸಂದೇಶ ಕೊಡ್ತಕ್ಕಂಥದ್ದು ಇಷ್ಟೇ. ಮೊದಲು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಅಸಂವಿಧಾನಿಕವಾಗಿ, ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ ಸೇರ್ಪಡೆ ಆಗಿರ್ತಕ್ಕಂಥ ಬಂಜಾರ, ಲಂಬಾಣಿ, ಬೋವಿ, ಕೊರ್ಮ, ಕೊರ್ಚ, ಬೇಡ ಜಂಗಮ, ಬುಡಗ ಜಂಗಮ, ಟಚಬಲ್ ಕಾಸ್ಟ್ನ ಎಸ್ ಸಿ ಪಟ್ಟಿಯಿಂದ ರಿಮೂವ್ ಮಾಡಬೇಕು. ಆಮೇಲೆ ಒಳ ಮೀಸಲಾತಿ ವಿಚಾರದ ಬಗ್ಗೆ ಮಾತಾಡಬೇಕು. ಮತ್ತೆ ಬರೆಯುವಂಥ ಸಂದರ್ಭದಲ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂತ ಬರೀಬೇಕು ಜಾತಿ ಹೆಸರಲ್ಲಿ, ಅದಕ್ಕೆ ವಲಯ ಅಂತ ಬರೀಬೇಕು. ವಲಯ ಅನ್ನೋದು ನಮ್ಮ ಅಸ್ತಿತ್ವದ ಪ್ರಶ್ನೆ. It is our existence, it is our identity, it is our dignity. ಇದರಲ್ಲಿ ಮುಜುಗರ ಪಡೋ ವಿಚಾರ ಅಲ್ವೇ ಅಲ್ಲ. ಮೊದಲು ಫಸ್ಟು ಈ ಟಚಬಲ್ ಕಾಸ್ಟ್ ಅಂದರೆ Colombo, they must remove from the list of scheduled caste pertain to the state of Karnataka. ಅದನ್ನು ತೆಗೆಯದ ಹೊರತು ಯಾವ ಮೀಸಲಾತಿ ಒಳ
ತಾವು ಇವತ್ತು ಅದೇ ಇವತ್ತು ಹೊಲೆಯ ಮಲ್ಲಾರ್ ಯಾವ ಜಾತಿನಾದ್ರೂ ಸಮೀಕ್ಷೆಯಲ್ಲಿ ಬರ ಬರ್ಸ್ಬೇಕು ಅಂತ ಹೇಳಿ ಒಂದು ಸಂದೇಶ ಕೂಡ ಕೊಟ್ಟರು. ತಾವೇನು ಹೇಳ್ತೀರಿ?
ಈಗ ನಾನು ದಾವಣಗೆರೆ ಜಿಲ್ಲಾ ಛಲವಾದಿ ಮಹಾಸಭಾದ ಅಧ್ಯಕ್ಷ ಮತ್ತು ನಾನು ನಿವೃತ್ತ ಎಸ್ ಪಿ. ನಮ್ಮ ಉದ್ದೇಶ, ನಾವೆಲ್ಲರೂ ಕುತ್ಕೊಂಡು ಇವಾಗ ಒಂದು ತೀರ್ಮಾನಕ್ಕೆ ಬರೋಣ ಅಂತ ಒಂದು ಪ್ರಶ್ನೋತ್ತರ ವೇಳೆಯಲ್ಲಿ ನಾವು ತೀರ್ಮಾನ ತಗೊಳ್ತಾ ಇದ್ವಿ. ಇಲ್ಲಿ ಯಾವುದೇ ಗೊಂದಲಗಳಿಗೆ ಅವಕಾಶ ನಾವು ಕೊಡೋದಿಲ್ಲ. ಈಗಾಗಲೇ ನಮ್ಮ ಛಲವಾದಿ ಸಂಬಂಧಿತ ಜಾತಿಗಳಾಗಲಿ ಅಥವಾ ಬಲಗೈ ಸಂಬಂಧಿತ ಜಾತಿಗಳಿಗೆ ಅನ್ಯಾಯ ಆಗಿರೋದ್ರಿಂದ ನಾವು ಅದನ್ನ ಸರಿಪಡಿಸ್ಕೊಳ್ಳುವಂತ ಕೆಲಸವನ್ನು ನಾವು ಇವತ್ತು ಮಾಡ್ತಾ ಇದ್ವಿ. ಆ ಒಂದು ದೃಷ್ಟಿಯಲ್ಲಿ ಇವತ್ತು ಬಲಗೈ ಅಂತಾನೆ ನಾವು ಆದಷ್ಟು ಹೆಚ್ಚು ಒತ್ತನ್ನು ಕೊಡ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೆಲವರು ಅವರು ಒಲೆ ಅಂತ ಬರ್ಸ್ಬೋದು ಅಥವಾ ಛಲವಾದಿ ಅಂತ ಬರ್ಸ್ಬೋದು. ಆದ್ರೆ ಬಲಗೈ ಸಂಬಂಧಿತ ಜಾತಿಗಳ ಒಕ್ಕೂಟ ಅಂತ ಮಾಡ್ಕೊಂಡ್ಮೇಲೆ ನಾವು ಬಲಗೈ ಅಂತಾನೆ ಜಾತಿ ಒತ್ತು ಕೊಡ್ಬೇಕಾದ್ದು ನಮ್ಮ ಕರ್ತವ್ಯ ಆಗ್ತದೆ. ಇದನ್ನ ನಾವು ಮುಂದಿನ ಮೀಟಿಂಗ್ ಅಲ್ಲಿ ನಾವು ಕೂತ್ಕೊಂಡು ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಓಕೆ ಸರ್, ನಿಮ್ಮ ಹೆಸರು?
ರುದ್ರಮುನಿ ಅಂತ, ನಾನು ನಿವೃತ್ತ ಎಸ್ ಪಿ, ದಾವಣಗೆರೆ.
ಓಕೆ.